Hi guys, welcome to my channel. ನಾನು ನಿಮ್ಮ ನೆಚ್ಚಿನ ಮಂತ್ರಂ ಶೆಟ್ಟಿ. ಇವತ್ತು ನಾನು ದೊಡ್ಡಬಳ್ಳಾಪುರದಲ್ಲಿ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನನ್ನ ಜೊತೆ ಎರಡು Crane ನಿಂತಿದೆ. ಇದು ಬಂದ್ಬಿಟ್ಟು HYDRA 14 ton ಮತ್ತೆ ನಮ್ಮ ಜೊತೆ FARANA 20 ton ಗಾಡಿ ನಿಂತಿದೆ. ಈ ಎರಡರದ್ದು ಮೇನ್ ಮೇನ್ ಕೀ ಫೀಚರ್ಸ್ ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. HYDRA ಮತ್ತೆ ಫರಾನಾದು ಮೇನ್ ಡಿಫ್ರೆನ್ಸ್ ಏನಂದ್ರೆ, ಹೈಡ್ರಾದಲ್ಲಿ ನಿಮ್ಗೆ 14 ಟನ್ ಕೆಪಾಸಿಟಿ ಸಿಗುತ್ತೆ, ಮತ್ತೆ ಫರಾನಾದಲ್ಲಿ ನಿಮ್ಗೆ 20 ton weight loading capacity ಸಿಗುತ್ತೆ. ಎರಡರದ್ದು ಡಿಫ್ರೆನ್ಸ್ ಏನಂದ್ರೆ, ಇದು ನಮ್ಮ ಹತ್ರ ಈಗ ಇರೋ ಮಾಡೆಲ್ ಬಂದ್ಬಿಟ್ಟು 14 ಟನ್ ಕೆಪಾಸಿಟಿ, ಮತ್ತೆ ಇಲ್ಲಿ ಫರಾನಾ ಬಂದ್ಬಿಟ್ಟು ನಮ್ಮ ಹತ್ರ 20 ಟನ್ ಕೆಪಾಸಿಟಿ ಇದೆ. ಹೈಡ್ರಾದಲ್ಲೂ ನಿಮ್ಗೆ 20 ಟನ್ ಆಪ್ಷನ್ ಸಿಗುತ್ತೆ. ಆದ್ರೆ ಸೇಫ್ಟಿ ಇದೆಯಲ್ಲ, ಸೇಫ್ಟಿ ಹೈಡ್ರಾದಲ್ಲಿ ಫರಾನಾಕ್ಕಿಂತ ಸ್ವಲ್ಪ ಕಡಿಮೆ. ಫರಾನಾದಲ್ಲಿ ನಿಮ್ಗೆ ಸ್ಟೇರಿಂಗ್ ಆಪರೇಷನ್ ಸಿಗುತ್ತೆ ಮತ್ತೆ ತುಂಬಾ ಸೇಫ್ಟಿ ಫೀಚರ್ಸ್ ಸಿಗುತ್ತೆ. ಆದ್ರೆ ಇದು ಹೈಡ್ರಾದಲ್ಲಿ ನಿಮ್ಗೆ ಲಿವರ್ ಆಪರೇಟಿಂಗ್ ಸಿಸ್ಟಮ್ ಸಿಗುತ್ತೆ. ಅದು ಸ್ವಲ್ಪ ಟಫ್ ಯೂಸ್ ಮಾಡಕ್ಕೆ, ಮತ್ತೆ ಅಷ್ಟು ಸೇಫ್ಟಿ ಇಲ್ಲ. ಮತ್ತೆ ಸ್ಪೀಡಲ್ಲೂ ಅಷ್ಟೇ, ಫರಾನಾ ಸ್ವಲ್ಪ ಸ್ಪೀಡ್ ರೋಡಲ್ಲೆಲ್ಲ ಮೂವ್ ಮಾಡಕ್ಕೆ ಈಸಿ ಆಗಿರುತ್ತೆ. ಬಟ್ ಇದು HYDRA ಬಂದ್ಬಿಟ್ಟು ತುಂಬಾ ಸ್ಲೋ ಆಗಿ ಮೂವ್ ಆಗುತ್ತೆ ರೋಡಲ್ಲಿ. ಎರಡು ಗಾಡಿ ಇಂಜಿನ್ ಬಗ್ಗೆ ಮಾತಾಡ್ಬೇಕಂದ್ರೆ, ಹೈಡ್ರಾದಲ್ಲಿ ನಿಮ್ಗೆ ಕಿರ್ಲಾಸ್ಕರ್ ಮೇಡ್ ಆಯಿಲ್ ಇಂಜಿನ್ ಸಿಗುತ್ತೆ, ಮತ್ತೆ ಫರಾನಾದಲ್ಲಿ ನಿಮ್ಗೆ ವೋಲ್ವೋ ಮತ್ತೆ ಐಚರ್ ಸೇರಿ ಮಾಡಿರೋ ಇಂಜಿನ್ ಸಿಗುತ್ತೆ. ಸೊ ಇದೆರಡು ಬಂದ್ಬಿಟ್ಟು ACE ಕಂಪ್ನಿಯ ಗಾಡಿಗಳು. ನೀವು ಈ ಗಾಡಿಗಳನ್ನ ತಗೊಂಡು ಲೈಕ್ ನೀವು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ರೆಂಟ್ ಕೊಡ್ಬೋದು. ಯಾಕಂದ್ರೆ ಕನ್ಸ್ಟ್ರಕ್ಷನ್ ಕಂಪ್ನೀಸ್ ಅಲ್ಲೆಲ್ಲ ಈ ಗಾಡಿದು ತುಂಬಾ ಡಿಮಾಂಡ್ ಇದೆ ಮತ್ತೆ ತುಂಬಾ ವ್ಯಾಲ್ಯೂ ಇದೆ. ನೀವು ಈ ಗಾಡಿನ ರೆಂಟ್ ಕೊಟ್ಟು ಈಸಿಯಾಗಿ ಒಳ್ಳೆ ಇನ್ಕಮ್ ನ ಅರ್ನ್ ಮಾಡ್ಬೋದು. ನೋಡ್ಬೋದು, ಇಷ್ಟೋ ತನಕ ನಮ್ ಜೊತೆ ಎರಡು Crane ಇತ್ತು, ಈಗ ಮೂರನೇದು ಬಂದಿದೆ. ಇದು ಬಂದ್ಬಿಟ್ಟು FARANA 17 ton crane. So ಇದ್ರಲ್ಲಿ ನಿಮ್ಗೆ ಏನ್ ಡಿಫ್ರೆನ್ಸ್ ಅಂದ್ರೆ, ಇದು ಕೂಡ ಸ್ಟೇರಿಂಗ್ ಆಪರೇಟೆಡ್. ಇದ್ರಲ್ಲಿ ನಿಮ್ಗೆ ಐಚರ್ ಮೇಡ್ ಇಂಜಿನ್ ಸಿಗುತ್ತೆ. ಇದ್ರದ್ದು ಒಳಗಡೆ ಏನ್ ಆಪರೇಷನ್ಸ್ ನ ಚೆಕ್ ಮಾಡೋಣ ಬನ್ನಿ. ಸೊ ಈಗ FARANA 17 ton ಒಳಗಡೆ ಈ ತರ ನೋಡ್ಬೋದು. ಇದು ಈ ಗಾಡಿಯ ಸ್ಟೇರಿಂಗ್. ನಿಮ್ಗೆ ಗೇರ್ ಲಿವರ್ ಇಲ್ಲಿ ಸಿಗತ್ತೆ, ಮತ್ತೆ ಇಲ್ಲಿ ನಿಮ್ಗೆ ಲಿವರ್ ಸಿಗತ್ತೆ. ಇದು ಬೂಮ್ ಅಪ್ ಅಂಡ್ ಡೌನ್ಗೆ. ಇದು ವೈರ್ ಇದೆಯಲ್ಲ, ವೈರ್ನ ಅಪ್ ಅಂಡ್ ಡೌನ್ ಮಾಡಕ್ಕೆ, ಅಂದ್ರೆ ಡೌನ್ವರ್ಡ್ಸ್ ಅಪ್ವರ್ಡ್ಸ್ ಹೋಗೋ ತರ ಮಾಡಕ್ಕೆ. ಮತ್ತೆ ಇದು ಬಂದ್ಬಿಟ್ಟು front and back, boom front and back move ಮಾಡಕ್ಕೆ. ಈ ಎರಡು ಲಿವರ್ ಇದೆಯಲ್ಲ, ಇದು ಈ ಗಾಡಿಯ ಜಾಕ್ ಸ್ಟಿಕ್ ಆಗಿ ಗಾಡಿ ಮೇಲ್ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದರಲ್ಲಿ ಎಲ್ಲ ಮೀಟರ್ ಇದೆ, air meter, tachometer, temperature meter ಎಲ್ಲ. ಇಲ್ಲಿ ನಿಮ್ಗೆ ಲೈಟ್ಸ್ದು, ಡಿಫ್ರೆನ್ಷಿಯಲ್ಸ್ದು, ಹಜಾರ್ಡ್ ಲೈಟ್, ಫ್ಯಾನ್ ಎಲ್ಲದ್ರದ್ದು ಕಂಟ್ರೋಲ್ ಸಿಗುತ್ತೆ. ಸೊ ಈಗ ನಾವು ಹೈಡ್ರಾದ ಒಳಗಡೆ ಕೂತಿದೀವಿ. ಸೊ ನೀವು ನೋಡ್ಬೋದು, ನಿಮ್ಗೆ ಇಲ್ಲಿ speedometer, air meter, temperature meter ಮತ್ತೆ ವೆಯ್ಟ್ ಮೀಟರ್ ಎಲ್ಲ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ನಿಮಗೆ hazard lights control, indicator control ಮತ್ತೆ ಕ್ಯಾಬಿನ್ ಲೈಟ್ ಕಂಟ್ರೋಲ್ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಲೈಟ್ಸ್, ಇಂಡಿಕೇಟರ್ ಎಲ್ಲ ಇಲ್ಲಿ ಸಿಗುತ್ತೆ. ಇದು ನಿಮ್ಮ ಫ್ಯೂಸ್ ಬಾಕ್ಸ್. ಮತ್ತೆ ಇದಿದೆಯಲ್ಲ, ಇದು ನಮ್ಮ ಗಾಡಿಯ ಕೀ. ಇದು ಬಂದ್ಬಿಟ್ಟು ಇದು ಗಾಡಿಯ ಗೇರ್ ಲಿವರ್. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಈ ಲಿವರ್ ಇದೆಯಲ್ಲ, ಇದು ಗಾಡಿ ಮುಂದೆ ಹಿಂದೆ ಲೆಫ್ಟ್ ರೈಟ್ ಹೋಗೋದು, ಸ್ಟೇರಿಂಗ್ ಇದು. ಇದು ಬಂದ್ಬಿಟ್ಟು ಏನು ಬೂಮ್ ಇದೆಯಲ್ಲ, ಬೂಮ್ನ ಅಪ್ ಡೌನ್ ಮಾಡೋದು ಲಿವರ್. ಆ ಸೈಡ್ ಇರೋದು boom extension, like front back ಹೋಗುತ್ತಲ್ವಾ, ಅದನ್ನ ಮಾಡೋದು. ಮತ್ತೆ ಇದು ಲಾಸ್ಟ್ ಲಿವರ್ ಬಂದ್ಬಿಟ್ಟು ಇದರ ವೈರ್ ಕನೆಕ್ಷನ್ಸ್ ಇರತ್ತಲ್ವಾ, ಅದನ್ನ ಹಿಂದೆ ಮುಂದೆ ಮಾಡೋದು. ಸೊ ಇದನ್ನ ಈಗ ಸ್ಟಾರ್ಟ್ ಮಾಡೋದು ಹೆಂಗಂತ ತೋರಿಸ್ತೀವಿ. ನೋಡ್ಬೋದು, ಫ್ಯೂಸ್ ಬಾಕ್ಸ್ನ ಕನೆಕ್ಟ್ ಮಾಡ್ಬಿಟ್ಟು ಸ್ಟಾರ್ಟ್ ಬಟನ್ ಕ್ಲಿಕ್ ಮಾಡಬೇಕು.
ನೋಡ್ಬೋದು, ಸ್ಟಾರ್ಟ್ ಆದ ತಕ್ಷಣ RPM meter almost ಒಂದು 10,000 RPM ತನಕ ಹೋಗುತ್ತೆ. ನಿಮ್ಗೆ ಇಲ್ಲಿ ಕ್ಯಾಬಿನಲ್ಲಿ ಫ್ಯಾನ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಫ್ಯಾನ್ ಕಂಟ್ರೋಲ್ ಕೂಡ ಇಲ್ಲಿ ಸಿಗುತ್ತೆ. ಈಗ ನಾವು ಫರಾನ 20 ಟನ್ ಇಂಟೀರಿಯರ್ ಅಲ್ಲಿ ಇದ್ದೀವಿ. ನೋಡ್ಬೋದು, ಇದೇ ಈ ಗಾಡಿಯ ಸ್ಟೇರಿಂಗ್ ವೀಲ್. ಅಲ್ಲಿ ನಿಮಗೆ ಗೇರ್ ಲಿವರ್ ಸಿಗುತ್ತೆ. ಇದು ನಿಮಗೆ ಸ್ಪೀಡೋಮೀಟರ್ ಮತ್ತು ಇದು ನಿಮಗೆ ವೆಯ್ಟ್, ಇದು ಎಲ್ಲ ಇನ್ಫಾರ್ಮೇಷನ್ ಕೊಡುತ್ತೆ. ಇಲ್ಲಿ ನಿಮ್ಗೆ ನೋಡ್ಬೋದು, ನಿಮಗೆ ಇಂಡಿಕೇಟರ್ ಕಂಟ್ರೋಲ್ ಮತ್ತು two wheel drive, four wheel drive control ಇಲ್ಲಿ ಸಿಗುತ್ತೆ. ಇಲ್ಲಿ ನಿಮಗೆ ಹಜಾರ್ಡ್ ಲೈಟ್ಸ್ ಮತ್ತು ಏನು ಲೈಟ್ಸ್, ಮೇಲ್ಗಡೆ ರೂಫ್ ಮೇಲಿರೋ ಲೈಟ್ಸ್ ಕಂಟ್ರೋಲು ಮತ್ತು fan control, horn, starter switch ಎಲ್ಲ ಇಲ್ಲೇ ಸಿಗುತ್ತೆ. ಈ ಲಿವರ್ಸ್ ನೋಡ್ಬೋದು. ಈ ಲಿವರ್ಸಲ್ಲಿ ನಿಮಗೆ boom up and down, boom front forward ಮತ್ತು ವೈರ್ನ ಅಪ್ ಆ್ಯಂಡ್ ಡೌನ್ ಮಾಡೋದು ಸಿಗುತ್ತೆ. ಈ ಎರಡು ಚಿಕ್ಕ ಲಿವರ್ ಇದೆಯಲ್ಲ, ಇದು ಬಂದ್ಬಿಟ್ಟು ಜಾಕ್. ಅದೇ ಜಾಕು ಗ್ರೌಂಡಿಗೆ ಪ್ರೆಸ್ ಆಗಿ ವೆಹಿಕಲ್ ಲಿಫ್ಟ್ ಆಗುತ್ತೆ. ಈಗ ಇಲ್ಲಿ 10 ಟನ್ ಇದು ವೆಯ್ಟ್ ಇದೆ. ಇಲ್ಲಿ ಈಗ ಈ 20 ಟನ್ ಗಾಡಿ ಇದೆಯಲ್ಲ ಫರಾನದು, ಈಗ ಇದನ್ನ ಹೆಂಗೆ ಲಿಫ್ಟ್ ಮಾಡತ್ತಂತ ತೋರಿಸ್ತೀನಿ ನೋಡಿ. ನೋಡ್ಬೋದು, ಈಗ ಇದನ್ನ ಅಟ್ಯಾಚ್ ಮಾಡೋಕ್ಕೆ ಫುಲ್ ಸೇಫ್ಟಿಯಿಂದ ಸ್ಟ್ರಾಪನ್ನು ಫಿಕ್ಸ್ ಮಾಡಿ ಮಷಿನರಿನ ಅದು ಹುಕ್ಕಿಗೆ ಫಿಕ್ಸ್ ಮಾಡ್ತಾರೆ. ನೋಡ್ಬೋದು, ಫುಲ್ ಸೇಫ್ಟಿ ಸ್ಟ್ರಾಪ್ಸಿಂದ ಆ ಹುಕ್ಕಿಗೆ ಸ್ಟ್ರಾಪ್ ಕಟ್ಬಿಟ್ಟು ಫಿಕ್ಸ್ ಮಾಡಿದ್ದಾರೆ ಇದನ್ನ. ಈಗ ನೋಡ್ಬೋದು, ಈಗ ಬೂಮ್ ಲೆಂತ್ನ ಇನ್ಕ್ರೀಸ್ ಮಾಡ್ತಿದ್ದಾರೆ ಮತ್ತು ಲಿಫ್ಟ್ ಮಾಡ್ತಿದ್ದಾರೆ. ನೋಡ್ಬೋದು, ಈಗ ಇದು ಹೆಂಗೆ ಲಿಫ್ಟ್ ಆಗ್ತಿದೆ ಅಂತ ನೋಡ್ಬೋದು. 10 ಟನ್ ವೆಯ್ಟ್ ಇದೆ ಇದ್ರದ್ದು. ಆದ್ರೂ ಎಷ್ಟು ಈಸಿಯಾಗಿ ಮೇಲೆ ಹೋಗ್ತಿದೆ ಅಂತ ನೋಡ್ಬೋದು. ಆ ಹುಕ್ ಮೇಲೆ ನಾಲ್ಕು ಕಾರ್ನರ್ಗೆ ಸ್ಟ್ರಾಪ್ ಫಿಕ್ಸ್ ಮಾಡಿದ್ದಾರೆ. ನೋಡ್ಬೋದು, ಈಗ ಎಷ್ಟು ಈಸಿಯಾಗಿ ಲಿಫ್ಟ್ ಮಾಡ್ತಿದೆ ಗಾಡಿ. ಇದರಲ್ಲಿ ತುಂಬ ಅಂದರೆ ಆ ಬೂಮ್ದು ಸ್ಟ್ರೆಂತು, ವೈರ್ ಸ್ಟ್ರೆಂತು ತುಂಬ ಚೆನ್ನಾಗಿದೆ.
ನೀವು ಮೂರು ಕ್ರೇನ್ದು ವಿಡಿಯೋ ನೋಡಿದ್ರಿ. ಒಂದು HYDRA 14 ಟನ್, ಮತ್ತೆ ಫರಾನಾ 17 ಟನ್, ಮತ್ತೆ ಫರಾನಾ 20 ಟನ್. ಈಗ ನಮ್ಮ ಜೊತೆ ಇದೆ ಬಿಗ್ ಡ್ಯಾಡಿ ಆಫ್ ಕ್ರೇನ್. ಇದು ಬಂದ್ಬಿಟ್ಟು DEMAG HC 1000. ಇದ್ರ ಪೇಲೋಡ್ ವೆಯ್ಟ್ ಕೆಪಾಸಿಟಿ ಬಂದ್ಬಿಟ್ಟು 350 ಟನ್ಸ್. ಇದು 350 ಟನ್ಸ್ ಅಷ್ಟು ವೆಯ್ಟ್ ನ ಕ್ಯಾರಿ ಮಾಡ್ಬೋದು. ಇದರಲ್ಲಿ ನಿಮಗೆ ಎರಡು ಇಂಜಿನ್ ಸಿಗುತ್ತೆ. ಒಂದು 12 ಸಿಲಿಂಡರ್ ಮರ್ಸಿಡೀಸ್ ಇಂಜಿನ್, ಇನ್ನೊಂದು 6 cylinder Mercedes engine. 12 cylinder Mercedes engine ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ಈ ಗಾಡಿನ ಮೂವ್ ಮಾಡಕ್ಕೆ 12 ಸಿಲಿಂಡರ್ ಮರ್ಸಿಡೀಸ್ ಇಂಜಿನ್ ಯೂಸ್ ಆಗುತ್ತೆ. ಇನ್ನೊಂದು 6 ಸಿಲಿಂಡರ್ ಇಂಜಿನ್ ಇದೆಯಲ್ಲ, ಅದು ನೀವು ನೋಡ್ಬೋದು, ಅಲ್ಲಿ ಒಂದು ಕ್ಯಾಬಿನ್ ಇದೆ. ಆ ಕ್ಯಾಬಿನ್ ಅಲ್ಲಿ ನೀವು ಈ ಕಂಪ್ಲೀಟ್ ಬೂಮ್ ನ ಆಪರೇಟ್ ಮಾಡ್ಬೋದು. ಈ ಬೂಮ್ ನ ಆಪರೇಟ್ ಮಾಡಕ್ಕೆ ನಿಮ್ಗೆ 6 ಸಿಲಿಂಡರ್ ಮರ್ಸಿಡೀಸ್ ಇಂಜಿನ್ ಕೊಟ್ಟಿದ್ದಾರೆ. ಈ ಬೂಮ್ ಒಂದ್ 50 ಮೀಟರ್ ಲೆಂತ್ ತನಕ ಹೊರಗೆ ಬರ್ಬೋದು. ಮತ್ತೆ ಆ ಕ್ಯಾಬಿನ್ ಇಂದನೇ ನೀವು ಬೂಮ್ ಅಪ್ ಅಂಡ್ ಡೌನ್ ಮತ್ತೆ front and forward, front back, ಮತ್ತೆ ಈ ವೈರ್ದು ಲೆಂತ್ ಇದೆಯಲ್ಲ, ಈ ವೈರ್ ಲೆಂತ್ ಅಪ್ ಅಂಡ್ ಡೌನ್ ಮಾಡ್ಬೋದು.
ಸೊ ನೀವು ನೋಡ್ಬೋದು ಹೆಂಗೆ ಈ ಮೂರು ಗಾಡಿಯ ಕೀ ಫೀಚರ್ಸ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ ಮರಿಬೇಡಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ, ಅದಕ್ಕೂ ಹೋಗಿ ಫಾಲೋ ಮಾಡಿ. Thanks for watching.